Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಡ್ಲಿ ಮಾಡೋಣ ಅಂತ ಇಡ್ಲಿಗೆ ಅಂತ ಇದು ಮಾಡಿದೆ. ನೈಟು ಸಾಂಬಾರಿತ್ತು, ಅದೇ ಸಾಂಬಾರಿಗೆ ಇವಾಗ ಇಡ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಬೇರೆ ದೋಸೆ ಹಿಟ್ಟು ರುಬ್ಬಿಟ್ಟಿದೆ. ನನ್ನ ಮಕ್ಕಳು ಬೇರೆ ಅಲ್ಲೇ ಇದ್ದಾರೆ. ನನ್ನ ಮಗ ಮಾತ್ರ ಇಲ್ಲೇ ಇದ್ದಾನೆ, ನನ್ನ ಮಗಳು ಮಾತ್ರ ಅವ್ರ ಅಜ್ಜಿ ಮನೇಲೇ ಉಳ್ಕೊಂಡಿದ್ದಾಳೆ. ಇವಾಗ ಸಾಂಬಾರಿದೆ. ನಮ್ಮ ಮನೆಯವ್ರಿಗೆ ಸಾಂಬಾರು, ಇಡ್ಲಿ, ದೋಸೆ ಇದಕ್ಕೆಲ್ಲ ಸಾಂಬಾರು ಅಂದರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಚಟ್ನಿ, ಪಲ್ಯ ಮತ್ತು ಸಾಗು ಅದೆಲ್ಲ ಇಷ್ಟ ಏನು ಪಡಲ್ಲ. ಈ ಬೇಳೆ ಸಾಂಬಾರು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ನೈಟು ಸಾಂಬಾರು ಮಾಡಿಟ್ಟಿದ್ದೆ, ಅದು ನಾನು ಒಬ್ಬಳೇ ಊಟ ಮಾಡಿರೋದು. ಅದೇ ಸಾಂಬಾರಿದೆ, ಅದಕ್ಕೆ ಇಡ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಉಬ್ಬಿತ್ತು. ಚಳಿಗಾಲ ಇದ್ದಾಗ ಬೇಗ ರುಬ್ಬಬೇಕಾಗುತ್ತೆ, ಬೇಸಿಗೆಗಾಲ ಇದ್ದಾಗ ಲೇಟಾಗಿ ರುಬ್ಬಿದ್ರು ಕೂಡ ಅದು ಉಬ್ಬುತ್ತೆ. ಇವಾಗ ಚೆನ್ನಾಗಿ ದೋಸೆ ಹಿಟ್ಟೆಲ್ಲ ಉಬ್ಬಿತ್ತು. ಇವಾಗ ಒಂದೊಂದು ಪ್ಲೇಟ್ಗೂ ಕೂಡ ಎಣ್ಣೆ ಎಲ್ಲ ಹಾಕಿ ಬೇಯೋಕ್ಕೆ ಅಂತ ಇಡ್ತಾಯಿದ್ದೀನಿ. ನನ್ನ ಮಗಳು ಅಲ್ಲೇ ಇದ್ದಾಳೆ. ನಮ್ಮ ನಾದಿನಿಯವರ ಮಗ ಬಂದು ನನ್ನ ಮಗಳು ಬಟ್ಟೆ ಮತ್ತು ಶೂಸು, ಬುಕ್ಕು, ಬ್ಯಾಗು ಎಲ್ಲ ಬಂದು ಇಸ್ಕೊಂಡು ಹೋದರು. ನನ್ನ ಮಗನಿಗೆ ಸಾಂಬಾರು ಅಂದರೆ ಆಗಲ್ಲ, ಚಟ್ನಿ ಅಂದರೂ ಆಗಲ್ಲ. ಅವನಿಗೆ ಸಿಹಿ ಚಟ್ನಿ ಬೇಕಂತೆ. ನಮ್ಮೂರ ಕಡೆ ಬೆಲ್ಲದ ಚಟ್ನಿ ಅಂತ ಹೇಳ್ತೀವಿ, ನಿಮ್ಮೂರ ಕಡೆ ಏನಂತಾರೋ ಗೊತ್ತಿಲ್ಲ. ಸ್ವಲ್ಪ ಕಾಯಿ ಹಾಕ್ಬಿಟ್ಟು, ಬೆಲ್ಲ ಇತ್ತು ಮನೇಲಿ, ಅದನ್ನು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಸಿಹಿ ಚಟ್ನಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮೂರ ಕಡೆ ಬೆಲ್ಲದ ಚಟ್ನಿ ಅಂತ ಹೇಳ್ತೀವಿ. ಅವನಿಗೆ ಜಾಸ್ತಿ ಸಿಹಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಖಾರ ಅಂದರೆ ಯಾವುದು ಕೂಡ ತಿನ್ನೋದೇ ಇಲ್ಲ. ಅದು ಖಾರ ಇಲ್ಲದೇ ಇದ್ದರೂ ಕೂಡ ಖಾರ ಇದೆ ನನ್ನ ಕೈಯಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಸುಳ್ಳು ಹೇಳ್ತಾನೆ. ಅದಕ್ಕೆ ಅವನೊಬ್ಬನಿಗೋಸ್ಕರ ತುಂಬ ದಿನದಿಂದ ಬೆಲ್ಲದ ಚಟ್ನಿ ಕೇಳ್ತಾಯಿದ್ದ. ಅದಕ್ಕೆ ಅವ್ನಿಗೊಂದು ಸ್ವಲ್ಪ ಬಾಕ್ಸ್ಗೂ ಮತ್ತು ಇಲ್ಲಿ ತಿನ್ನೋಕ್ಕೂ ಕೂಡ ಹಾಕ್ಕೊಟ್ಟೆ. ಇವಾಗ ನೀರೆಲ್ಲ ಚೆನ್ನಾಗಿ ಸ್ವಲ್ಪ ಕಾದಿದೆ. ಇವಾಗ ಇಡ್ಲಿ ಇಡ್ತಾ ಇದ್ದೀನಿ ಬೇಯೋಕ್ಕೆ ಅಂತ. ನಮ್ಮನೇಲಿ ಈ ಥರ ಇದೆ ಪಾತ್ರೆ, ಇಡ್ಲಿ ಪಾತ್ರೆ. ಆದರೆ ನಮ್ಮ ಅಮ್ಮನ ಮನೇಲಿ ಒಂಥರ ಪ್ಲೇಟ್ ಬರುತ್ತೆ ಗೊತ್ತಾ, ಆ ಥರ ಇದೆ ಇಡ್ಲಿ ಪಾತ್ರೆ. ಇದು ಕುಕ್ಕರು, ಇದು ಇಡ್ಲಿ ಕುಕ್ಕರ್, ಇದು ಬೇಗ ಆಗುತ್ತೆ. ಇವಾಗ ನಾನು ಕೂಡ ಸಿಹಿ ಚಟ್ನಿ ಎಲ್ಲ ಮಾಡಿ ಇಡ್ಲಿಗೆಲ್ಲ ಇಟ್ಟೆ. ಈಗ ಕ್ಲೀನಾಗಿ ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೆ ನನ್ನ ಮಗನಿಗೆ ಬಾಕ್ಸ್ಗೆ ಮತ್ತು ಇಲ್ಲಿ ತಿನ್ನೋಕ್ಕೆ ಅಂತ ಹಾಕ್ಕೊಡ್ತಾಯಿದ್ದೀನಿ. ನಾವೇನೋ ಏನೂ ಇಲ್ಲ, ಒಂದು ಸಲ ಬೇಯಿಸ್ಕೊಂಡ್ರೆ, ನನ್ನ ಮಗಳಿದ್ರೆ ಎರಡು ಸಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಅವ್ರ ಬಾಕ್ಸ್ಗೆ ಮತ್ತು ನಮ್ಮ ಹಸ್ಬೆಂಡ್ ಬಾಕ್ಸ್ಗೆ ಮತ್ತು ನಾವು ತಿನ್ನೋಕ್ಕೆ ಎಲ್ಲ. ಆದರೆ ಇವಾಗ ಒಂದೇ ಒಂದೇ ಸಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ಹಸ್ಬೆಂಡ್ ನನ್ನಷ್ಟು ಕೂಡ ಊಟನೂ ತಿನ್ನಲ್ಲ, ಏನೂ ತಿನ್ನಲ್ಲ. ನಾನಾದರೂ ಸ್ವಲ್ಪ ತಿಂತೀನಿ ಚೆನ್ನಾಗಿ, ಆದರೆ ನಮ್ಮ ಹಸ್ಬೆಂಡ್ ನನ್ನಷ್ಟು ಕೂಡ ಊಟ ಏನೂ ಮಾಡಲ್ಲ. ನನ್ನ ಮಕ್ಕಳು ಕೂಡ ಅಷ್ಟು ಏನೂ ತಿನ್ನಲ್ಲ. ಅವ್ರು ನನ್ನ ಮಗ ತಿಂದರೆ ಒಂದೆರಡು ತಿಂತಾನೆ, ಮತ್ತು ಬಾಕ್ಸ್ಗೆ ಒಂದೆರಡು ಹಾಕಿಸ್ಕೊಳ್ತಾನೆ. ಆದರೆ ನಮ್ಮ ಹಸ್ಬೆಂಡ್ ಬೈದ್ಬಿಟ್ಟು ಮೂರು ಮೂರು ನಾಲ್ಕು ನಾಲ್ಕು ಬಾಕ್ಸ್ಗೆ ಹಾಕಿಸ್ತಾರೆ, ಇಲ್ಲಿ ಒಂದು ಮೂರು ತಿನ್ನಿಸ್ತಾರೆ.
ಇವಾಗ ಇಡ್ಲಿ ಎಲ್ಲ ಬಿಡಿಸ್ಬಿಟ್ಟು ಅದನ್ನು ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ಅವನಿಗೂ ಕೂಡ ಸ್ವಲ್ಪ ತಿನ್ನಿಸ್ಬಿಟ್ಟು ಮತ್ತು ನಮ್ಮ ಹಸ್ಬೆಂಡ್ಗೂ ಕೂಡ ಬಾಕ್ಸ್ಗೆಲ್ಲ ಹಾಕಿ ಅವರು ಕೂಡ ಹೋದರು. ಮತ್ತು ನಮ್ಮ ಮಕ್ಕಳು ಕೂಡ ಹೋದರು. ಮತ್ತು ಬುಕ್ಕು ಎಲ್ಲ ತಂದಿದ್ವಲ್ಲ, ಇಲ್ಲಿಂದ ಮಕ್ಕಳಿಗೆ ನೋಟ್ಸ್ ಎಲ್ಲ ತಂದಿದ್ದು, ಮತ್ತು ಸ್ಕೂಲಲ್ಲೂ ಕೂಡ ಬುಕ್ಕೆಲ್ಲ ಕೊಟ್ಟಿದ್ರಲ್ಲ, ಅದಕ್ಕೆ ರ್ಯಾಪರೆಲ್ಲ ಹಾಕಬೇಕಿತ್ತು. 3 ದಿನ 4 ದಿನದಿಂದನೂ ಕೂಡ ನಮ್ಮ ಹಸ್ಬೆಂಡ್ ಬೈತಾ ಇದ್ದಾರೆ, ಮಕ್ಕಳಿಗೆ ರ್ಯಾಪರ ಬುಕ್ಕೆ ಹಾಕ್ಕೊಡ್ದೇ ಹಾಗೆ ಇಟ್ಕೊಂಡಿದ್ದಾಳೆ ತಂದಿರೋದೆಲ್ಲ, ಹಾಗೆ ಹೀಗೆ ಫೋನ್ ಇಟ್ಕೊಂಡು ಫೋನ್ ಒಂದಿದ್ರೆ ನಿನಗೇನು ಬೇಡ ಹಾಗೆ ಹೀಗೆ ಅಂತ ಬೈತಾಯಿದ್ರು. ಅದಕ್ಕೆ 1 ಗಂಟೆ ಆಗಿದೆ ಇವಾಗ. ನಾನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ರ್ಯಾಪರ್ ಹಾಕೋಣ ಅಂತ ಕೂತ್ಕೊಂಡಿದ್ದೀನಿ. 2 ಬ್ಯಾಗ್ ಇದೆ, ಒಂದು ಬ್ಯಾಗು ನನ್ನ ಮಗಳದಿದೆ, ಇನ್ನೊಂದು ಬ್ಯಾಗಲ್ಲಿ ನನ್ನ ಮಗಂದಿದೆ. ಅದು ಸೆಂಟ್ ಜೋಸೆಫ್ ಸ್ಕೂಲ್ ಅಂತ ತುಂಬ ಚೆನ್ನಾಗಿದೆ. ಅದೇ ಸ್ವಲ್ಪ ಜಾಸ್ತಿ ದುಡ್ಡಿದೆ, ಆದರೂ ಕೂಡ ತುಂಬ ಚೆನ್ನಾಗಿ ಎಲ್ಲ ಹೇಳ್ಕೊಡ್ತಾರೆ. ಆದರೆ ಒಬ್ಬಳೇ ಕೂತ್ಕೊಂಡು ಹಾಕಬೇಕು ಅಂದರೂ ಕೂಡ ನನಗೆ ಒಂಥರ ಬೇಜಾರಾಗುತ್ತೆ. ನಾನು ಭಾನುವಾರ ಸಂಡೇ ಟೈಮ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಮಕ್ಕಳೆಲ್ಲ ಇರ್ತಾರೆ, ನಾನು ಸ್ವಲ್ಪ ಇದು ಮಾಡಿಕೊಟ್ರೆ ಅವರು ಎಲ್ಲನೂ ಎತ್ತಿ ಇಟ್ಕೊಳ್ತಾರೆ ಅಂತ ಅಂದ್ಕೊಂಡೆ. ಆದರೆ ಅವರು ಬರಲೇ ಇಲ್ಲ, ಅಲ್ಲೇ ಉಳ್ಕೊಂಡಿದ್ರು. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಬೇರೆ ಹೊರಟೋದ್ರು. ಅದಕ್ಕೆ ನಾನು ಒಬ್ಬಳೇ ಕೂತ್ಕೊಂಡು ಹಾಕ್ತಾಯಿದ್ದೀನಿ. ಹೋದ ವರ್ಷದ್ದು ಕೂಡ ಸ್ವಲ್ಪ ರ್ಯಾಪರೆಲ್ಲ ಸ್ಕೂಲಿಂದಲೇ ಕೊಟ್ಟಿದ್ದರು. ಆದರೆ ಈ ವರ್ಷ ಬರೀ ಬುಕ್ಸ್ಗಳು ಮಾತ್ರ ಕೊಟ್ಟಿದ್ದಾರೆ, ರ್ಯಾಪರ್ ಲೇಬಲ್ ಏನೂ ಕೂಡ ಕೊಟ್ಟಿಲ್ಲ. ಅಂಗಡಿಯಿಂದನೇ ತಂದಿದ್ದು. ಎಷ್ಟಾಗುತ್ತೋ ಅಷ್ಟು ಹಾಕೋಣ, ಇನ್ನು ಮಿಕ್ಕಿದ್ದು ನೆಕ್ಸ್ಟು ಏನಾದರೂ ಇಟ್ಲಿಲ್ಲ ಅಂದರೆ ಮತ್ತೆ ತರಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ರ್ಯಾಪರ್ ಹಾಕ್ತಾ ಕೂತ್ಕೊಂಡಿದ್ದೀನಿ.
ಹೋದ ಸಲ ವ್ಯಾನ್ ಫೀಸು 16,000 ಇತ್ತು. ಮತ್ತು ಸ್ಕೂಲ್ಗೆ ಅಂತಲೇ 20,000 ಸಪ್ರೇಟ್ ಬೇರೆ ಕಟ್ಸ್ಕೊಂಡಿದ್ರು. ಮತ್ತು ಇಬ್ಬರು ಬಟ್ಟೆಯಿಂದ 10,000 ಆಗಿತ್ತು. ಆಮೇಲೆ ಬುಕ್ಸ್ಗೂ ಕೂಡ ಎಷ್ಟು ತಗೊಂಡಿದ್ರು. ಎಲ್ಲ ಒಟ್ಟು 1,40,000ನೋ 1.5 ಲಕ್ಷನೋ ಏನೋ ಆಗಿತ್ತು. ಈ ಸಲ ಅಷ್ಟೇನಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಈ ಸಲ ನಾನು ಬಟ್ಟೆ ಏನೂ ತಗೊಳ್ಳಿಲ್ಲ. ಯಾಕೆ ಅಂದರೆ ಟ್ರ್ಯಾಕ್ ಸೂಟ್ ಒಂದು ಜೊತೆ ಕೊಟ್ಟಿದ್ದರು, ಮತ್ತು ಯೂನಿಫಾರ್ಮ್ ಎರಡೆರಡು ಜೊತೆ ಕೊಟ್ಟಿದ್ದರು ಇಬ್ರಿಗೂ ಕೂಡ. ನಾನು ಒಂದು ಜೊತೆ ಮಾತ್ರ ಯೂಸ್ ಮಾಡಿದ್ದೆ, ನೆಕ್ಸ್ಟ್ ವರ್ಷಕ್ಕೆ ಇನ್ನೊಂದು ಜೊತೆ ಆಗುತ್ತೆ ಅಂತ. ಅದಕ್ಕೆ ಈ ಸಲ ಬಟ್ಟೆ ಏನೂ ತಗೊಳ್ಳಿಲ್ಲ, ಬರೀ ಬುಕ್ಸ್ ಮಾತ್ರ ತೊಗೊಂಡಿದ್ದೀವಿ. ಅವ್ರದ್ದೇ ಅಂತ ಒಂದು ಆ್ಯಪ್ ಇದೆ, ಅದರಿಂದ ನಾವು ಪೇ ಮಾಡಬೇಕಾಗುತ್ತೆ. ಅವರು ಪೇಮೆಂಟ್ ಕಟ್ಸ್ಕೊಳಲ್ಲ, ಆ್ಯಪಿಂದನೇ ಕಟ್ಟಬೇಕು. ವ್ಯಾನ್ಗೆ ಈ ಸಲನೂ ಕೂಡ 16,000ನೇ ಇತ್ತು. ಇಬ್ಬರಿಂದ 8-8 ಸಾವಿರ ಅಂದರೆ 16,000 ಇತ್ತು. ಅದರಲ್ಲಿ ಒಂದು 4,000 4,000 ಕಟ್ಟಿದ್ದಾರೆ. ಇಬ್ಬರಿಂದ 8,000 ಕಟ್ಟಿದ್ದೀವಿ, ಇನ್ನು 8,000 ಉಳಿದಿದೆ. ಮತ್ತು ಬುಕ್ಸ್ಗೆ 5,000 ಆಗಿದೆ ಈ ಸಲ.
ಯಾಕಂದರೆ ಈ ಸಲ ಬಟ್ಟೆ ಏನೂ ತೊಗೊಳ್ಳಿಲ್ಲ ಅಲ್ವಾ, ಅದಕ್ಕೆ 5,000 ಆಗಿದೆ. ಬರೀ ಬುಕ್ಸ್ಗಳಿಗೆ 5,000 ಆಗಿದೆ. ಒಂದು 4 ಬುಕ್ ಇನ್ನೂ ಕೊಟ್ಟಿಲ್ಲ, ಅದು ಬಂದಾಗ ಮಕ್ಳ ಕೈಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಇಪ್ಪಿಪ್ಪತ್ತು 40,000 ಎಕ್ಸ್ಟ್ರಾ ಹೋದ ಸಲ ಕಟ್ಸ್ಕೊಂಡಿದ್ರು. ಈ ಸಲ ಅದು 40,000 ಏನೂ ಕಟ್ಸ್ಕೊಳ್ಳಿಲ್ಲ. ಅದು ಒಂದೇ ಸಲ ನಾವು ಅಡ್ಮಿಷನ್ ಮಾಡಬೇಕಿದ್ರೆ ಒಂದೇ ಸಲ ಮಾತ್ರನಂತೆ ಅದನ್ನು ಕಟ್ಸ್ಕೊಳ್ಳೋದು. ಮತ್ತು ನಾವು ಅದು ಮಕ್ಳಿಗೆ ನೋಟ್ಸ್ ಬೇರೆ ಕಡೆ ತಗೊಬರಬೇಕು, ಅದೇ ಬೇರೆ ದುಡ್ಡು ಆಗುತ್ತೆ. ಅವ್ರ ಮೇಡಮ್ ಕೇಳಿದ್ರು ಬಟ್ಟೆ ಬೇಕಾ ಏನು ಅಂತ, ಬೇಡ ಅಂತ ಹೇಳ್ದು. ವ್ಯಾನ್ ಫೀಸು 8,000 ಮತ್ತು ಬುಕ್ಸು ಒಂದು 5,000, ಅಲ್ಲಿಗೆ 15,000 ಆಯಿತು. ಮತ್ತು ಸ್ಕೂಲ್ಗೆ ಅಂತಲೇ ಬೇರೆ ಸಪ್ರೇಟು 20,000ನ ಏನೋ ಕಟ್ಟಿದ್ದಾರೆ, 30,000ನ ಏನೋ ಗೊತ್ತಿಲ್ಲ, ಇಬ್ಬರಿಂದ ಸೇರಿ ಒಂದು 40,000 ಕಟ್ಟಿದ್ದಾರೆ ಅನಿಸುತ್ತೆ. ಒಟ್ಟಿನಲ್ಲಿ ಇವಾಗ ಒಂದು 50-60 ಸಾವಿರ ಆಗಿದೆ, ಇನ್ನೂ 50-60 ಸಾವಿರ ಕಟ್ಟಬೇಕು. ಹೋದ ಸಲ 1,40,000 1.5 ಲಕ್ಷ ಆಗಿತ್ತು. ಅದರಲ್ಲಿ ಒಂದು 1.5 ಲಕ್ಷ ಅಂದರೆ ಒಂದು 30-40 ಸಾವಿರ ಕಡಿಮೆ ಆಗಿದೆ. ಇನ್ನು ಈ ಸಲ 1,10,000 20,000ನ ಆಯಿತು ಅಷ್ಟೇ. ಆದರೂ ಹೇಗೋ ಕಷ್ಟಪಟ್ಟು ಹೇಗೋ ಕಟ್ತಾಯಿದ್ದೀವಿ, ಮಕ್ಕಳು ಚೆನ್ನಾಗಿ ಓದಲಿ ಅಂತ. ಆ ದೇವ್ರ ದಯದಿಂದ ಬೇಗ ಚೆನ್ನಾಗಿ ಓದಲಿ. ಮತ್ತು ನನ್ನ ಮಗಳು ಫಸ್ಟು ನಾನು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದೆ, ಅಲ್ಲೂ ಚೆನ್ನಾಗಿ ಓದ್ತಾಯಿದ್ಲು. ಇವಾಗಲೂ ಕೂಡ ನನ್ನ ಮಗಳನ್ನ ಮಿಸ್ ಕೇಳ್ತಾ ಇರ್ತಾರೆ, ಏನಾದರೂ ನಾನು ಊರಿಗೆ ಹೋಗ್ತೀನಲ್ವ, ಹಬ್ಬ ಏನಾದರೂ ಇದ್ದರೆ ಆವಾಗ ವೇದಿತಾ ಬಂದಿದ್ದರೆ ಕರೀರಿ ಅಂತ ಹೇಳ್ತಾರೆ ಮಾತಾಡ್ಸೋಕ್ಕೋಸ್ಕರ. ಚೆನ್ನಾಗಿ ಓದ್ತಾಳೆ ಅವಳು. ನೆಕ್ಸ್ಟ್ ಹೋದ ಸಲದಿಂದ ನಾವು ಅವಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರೋದು, ತುಂಬ ಚೆನ್ನಾಗಿ ಓದ್ತಾಳೆ. ಆದರೆ ನನ್ನ ಮಗನಿಗೆ ಇನ್ನೂ ಅಷ್ಟು ಏನೂ ಗೊತ್ತಾಗಲ್ಲ, ಅವನಿಗೆ ಸ್ವಲ್ಪ ಹೇಳ್ಕೊಡ್ಬೇಕು. ಮಕ್ಳು ಇಲ್ಲದೆ ಇರೋದಕ್ಕೆ ಅದಕ್ಕೆ ನನಗೂ ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ, ಒಬ್ಬಳೇ ಇರಬೇಕು ಅಂತ. ಇದು ರಜೆ ಇದ್ದಾಗಲೂ ಕೂಡ ಇರ್ತಾಯಿದ್ರು, ಇವಾಗ ರಜಾ ಎಲ್ಲ ಮುಗಿದು ಇವಾಗ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗ್ತಾರೆ ಅಲ್ವಾ, ಒಂಥರ ಬೇಜಾರಾಗುತ್ತೆ. ನನಗೂ ಜಾಸ್ತಿ ಹೊತ್ತು ಜಾಸ್ತಿ ಟೈಮ್ ಕೂತ್ಕೊಂಡು ಎಲ್ಲ ಹಾಕೋಕ್ಕಾಗಲ್ಲ, ಸುಮ್ಮನೆ ಜಾಸ್ತಿ ಟೈಮ್ ಕೂತ್ಕೊಳ್ಳೋಕ್ಕೂ ಆಗಲ್ಲ. ನನಗೆ C-ಸೆಕ್ಷನ್ ಡೆಲಿವರಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಸಿಕ್ಕಾಪಟ್ಟೆ ಬರುತ್ತೆ. ಜಾಸ್ತಿ ಟೈಮ್ ಕೂತ್ಕೊಂಡು ಹಾಕೋಕ್ಕಾಗಲ್ಲ. ಅದು ಒಂದೆರಡು ಬುಕ್ ಆದರೆ ಅದೊಂಥರ, ಮಕ್ಕಳು ಓದೋ ಬುಕ್ಸು ಮತ್ತು ಅಂಗಡಿಯಿಂದ ನೋಟ್ಸ್ ಎಲ್ಲ ತಂದಿದ್ವಲ್ಲ ಅದೆಲ್ಲ wrapper ಹಾಕಬೇಕಿತ್ತು. ತುಂಬ ನನ್ನ ಮಗಳದ್ದು ಪೂರ್ತಿ ನಾನು ಕಂಪ್ಲೀಟ್ ಮಾಡಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ವ್ಯಾಪಾರ ಆಗಿಲ್ಲ ಮಳೆ ಅಂದ್ಬಿಟ್ಟು ಮನೆಗೆ ಬಂದಿದ್ದರು. ಊಟನೂ ಮಾಡಿರಲಿಲ್ಲ, ಏನೂ ಮಾಡಿರಲಿಲ್ಲ. ಅದಕ್ಕೆ ಬೈತಾಯಿದ್ದೆ, ವ್ಯಾಪಾರ ಆಗೋ ಕಾಲಕ್ಕೆ ಆಗುತ್ತೆ, ನೀವು ಯಾಕೆ ಈ ಥರ ಊಟ ಮಾಡದೆ ಬರ್ತೀರಲ್ಲ ಡೈಲಿ ಅಂತ. ಅದು ಹಾಗೆಯೇ ಈ ಥರ ಮಳೆಗಾಲದಲ್ಲಿ ವ್ಯಾಪಾರ ಅಷ್ಟೇನೂ ಆಗೋದಿಲ್ಲ, ಯಾರೂ ಬರೋದಿಲ್ಲ. ಈ ಬಂದರೆ ಅಂದರೆ ಈ ಕಡೆ ಇದಿದೆ ಅಲ್ವಾ, ಫಾಲ್ಸ್ ಇದೆ ಅಲ್ವಾ, ಟೂರಿಸ್ಟರು ಆ ಕಡೆಯಿಂದ ಏನಾದರೂ ಇದು ಫಾಲ್ಸ್ ಎಲ್ಲ ನೋಡೋಕೆ ಬಂದರೆ ಮಾತ್ರ ಆ ಸಮಯದಲ್ಲಿ ಜಾಸ್ತಿ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೆಯುತ್ತೆ ಅಷ್ಟೇ.
ಅದಕ್ಕೆ ಬಂದಿದ್ದರು. ಅದಕ್ಕೆ ನನಗೆ ಹಾಕಕ್ಕೆ ಬರಲ್ಲ, ಏನೂ ಇಲ್ಲ, ಇಷ್ಟೊತ್ತು ತನಕ ಚೆನ್ನಾಗೇ ಕೂತ್ಕೊಂಡು ಹಾಕಿದ್ಯಾ, ಈಗ ನಿನಗೇನಾಯಿತು, ಹಾಕ್ತಿದ್ಯಲ್ಲ ಹಾಕು ಅಂತ ಬೈತಾಯಿದ್ರು. ಅದಕ್ಕೆ ಹೋಗಿ ಊಟ ಮಾಡಿ ನಾನೇ ಹಾಕ್ಕೊಳ್ತೀನಿ ಅಂತ ಹೇಳಿದೆ. ಆದರೆ ನಮ್ಮ ಹಸ್ಬೆಂಡು ಬಿಡು ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ, ನಾನೊಂದು ಸ್ವಲ್ಪ ಹಾಕ್ಕೊಡ್ತೀನಿ, ನೀನು ಕಟ್ ಮಾಡಿಕೊಡು, ನಾನು ಅದನ್ನು ಇದು ಮಾಡ್ತೀನಿ ಅಂದ್ಬಿಟ್ಟು ಅವರು ನಾನು ಎಲ್ಲನೂ ಕಟ್ ಮಾಡಿ ಇದು ಮಾಡಿ ಬುಕ್ಕೆಲ್ಲ ಹಾಕಿ ಕೊಡ್ತಾಯಿದ್ದೆ. ಅವರು ನಮ್ಮ ಹಸ್ಬೆಂಡು ಇದು ಪಿನ್ ಮಾಡ್ತಾಯಿದ್ರು. ಇವರು ಸರಿಯಾಗಿಲ್ಲ ಇವರು, ಯಾಕೆ ಅಂದರೆ ಪಿನ್ ಮಾಡಲಿಲ್ಲ ಅಂದರೆ ರಟ್ಟೆಲ್ಲ ಕಳೆದ್ಬಿಟ್ಟು ಇದು ಮಾಡಿಬಿಡ್ತಾರೆ, ಹಾಳು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ರ್ಯಾಪರೆಲ್ಲ ಹಾಕ್ಬಿಟ್ಟು ಸೈಡು ಫೋರ್ ಸೈಡು ಕೂಡ ಪಿನ್ ಮಾಡಿಬಿಟ್ಟು ನೇಮೆಲ್ಲ ಬರಿಬೇಕು, ಇನ್ನೂ ಕೆಲಸ ಇದೆ. ಮತ್ತು ಇದು ಹೋದ ಸಲ ನಾನು ಇವಾಗ ಹಾಕ್ತಾಯಿದ್ದೀನಲ್ಲ ರ್ಯಾಪರ್, ಅದು ಹೋದ ಸಲ ಕೊಟ್ಟಿರೋದು, ಒಂದು ಖಾಲಿಯಾಗಿತ್ತು, ಒಂದು ಉಳಿದಿತ್ತು, ಅದನ್ನು ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ನನಗೂ ಕೂಡ ಸಿಕ್ಕಾಪಟ್ಟೆ ತಲೆನೋವು, ನಡನೋವು ಎಲ್ಲ ಬಂದುಬಿಡ್ತು. ನಮ್ಮ ಮನೆಯವ್ರಿಗೆ ಬೇರೆ ಬೈಕೊಂಡು ಬೈಕೊಂಡು ಹಾಕ್ತಾಯಿದ್ದೀನಿ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿ ಹಾಕ್ತಾಯಿದ್ದೀನಿ. ನಿಮ್ಮ ಮಕ್ಕಳು ಫೀಸ್ ಎಷ್ಟಾಯಿತು ಏನಾಯಿತು ಅಂತ ಕಮೆಂಟ್ ಬಾಕ್ಸಾಗಿ ಕಮೆಂಟ್ ಮಾಡಿ ನೋಡೋಣ. ನನ್ನ ಮಕ್ಳಿಗಂತೂ ಹೋದ ಸಲ ಇವಾಗ್ಲದ್ದು ಸೇರಿಸಿದ್ರೆ ಒಂದು 20-30 ಸಾವಿರ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಬಟ್ಟೆ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಕಡಿಮೆ ಆಗಿದೆ ಒಂದು 5,000. ಮತ್ತು ಇನ್ನೊಂದು, ಯಾವಾಗಲೂ ಪ್ರತಿ ವರ್ಷವೂ ಕಟ್ಸ್ಕೊಳ್ಳಲ್ವಂತೆ, ನಾವು ಅಡ್ಮಿಷನ್ ಮಾಡಬೇಕಿದ್ರೆ ಮಾತ್ರ ಕಟ್ಸ್ಕೊಳ್ತಾರಂತೆ. 20,000 ಒಬ್ಬೊಬ್ರಿಗೆ 20,000 ಅಂದರೆ 40,000 ಎಕ್ಸ್ಟ್ರಾ ಫಸ್ಟ್ ನಾವು ಅಡ್ಮಿಷನ್ ಮಾಡಬೇಕಿದ್ರೆ ಕಟ್ಸ್ಕೊಂಡಿದ್ರು. ಅದೊಂದು 40,000, ಇದೊಂದು 5,000 ಲೆಸ್ ಆಯಿತು, ಅಂದರೆ 45,000 ಲೆಸ್ ಆಗಿದೆ. ಇನ್ನೂ 1 ಲಕ್ಷ ಕಟ್ಟಿದ್ದೀವಿ. ಈಗ ಒಂದು 50 60 ಏನೋ ಕಟ್ಟಿದ್ದಾರೆ ನಮ್ಮ ಹಸ್ಬೆಂಡ್, ಇನ್ನೂ ಒಂದು 60 ಕಟ್ಟಬೇಕು. ಅಂದರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದು 45,000 ಕಡಿಮೆ ಆಗಿದೆ. ಹೋದ ಸಲ ಅಯ್ಯಪ್ಪ ಈ ವರ್ಷವೇ ಇಷ್ಟು 1.5 ಲಕ್ಷ ಆಗೋಯ್ತಲ್ಲ, ಇನ್ನು ನೆಕ್ಸ್ಟ್ ವರ್ಷಕ್ಕೆ ಇನ್ನೆಷ್ಟು ಕಟ್ಟಬೇಕು ಏನು ಅಂತ ತುಂಬ ಇದಾಗ್ತಾಯಿತ್ತು, ಭಯ ಆಗ್ತಾಯಿತ್ತು. ಆದರೂ ಈ ಸಲ ಸ್ವಲ್ಪ ಕಡಿಮೆ ಆಗಿರೋದಕ್ಕೆ ಸ್ವಲ್ಪ ಏನೂ ಇಲ್ಲ. ಆದರೆ ನೆಕ್ಸ್ಟ್ ವರ್ಷಕ್ಕೆ ನಾವು ಬಟ್ಟೆಗಳು ತಗೋಬೇಕಾಗುತ್ತೆ. ಯಾಕೆಂದರೆ ಈಗಲೇ ಅವ್ರಿಗೆ ಆದಷ್ಟು ಸ್ವಲ್ಪ ತುಂಡ ಎಲ್ಲ ಆಗಿದೆ. ನೆಕ್ಸ್ಟ್ ವರ್ಷ ತಗೋಬೇಕು ಬಟ್ಟೆ ಎಲ್ಲ. ನೆಕ್ಸ್ಟ್ ವರ್ಷಕ್ಕೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಅನಿಸುತ್ತೆ. ಅಕ್ಕಪಕ್ಕ ಹಳ್ಳಿಯಲ್ಲಿ ಇರೋರು ಪ್ರತಿಯೊಬ್ಬರು ಕೂಡ ಎಲ್ಲ ತಂದು ಇದೇ ಸ್ಕೂಲಿಗೆ ಸೇರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಸ್ಕೂಲ್ ಮಾತ್ರ. ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ನಮಗೂ ಒಂದೊಂದು ಸಲ ಅನಿಸುತ್ತೆ, ನಾವು ಒಂದು ಇಂಗ್ಲೀಷ್ ಮೀಡಿಯಮದಲ್ಲಿ ನಮ್ಮ ಅಪ್ಪ ಅಮ್ಮ ಓದಿಸಿದರೆ ನಾವು ಕೂಡ ಒಂದು ಇಂಗ್ಲೀಷಲ್ಲಿ ಮಾತಾಡ್ಬೋದಿತ್ತು ಅಂತ ಅನಿಸುತ್ತೆ. ನನ್ನ ಮಕ್ಕಳು ಮಾತಾಡ್ತಾರೆ, ಆದರೆ ನನಗೆ ಅಷ್ಟು ಅರ್ಥನೂ ಆಗಲ್ಲ, ಏನೂ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.